ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಹೋದ ವಿಡಿಯೋದಲ್ಲಿ ನಮ್ಮ ನಿದ್ರೆಯಲ್ಲಿ ಎಷ್ಟು ಸ್ಟೇಜಸ್ ಇರುತ್ತೆ ಅನ್ನೋದನ್ನ ನೋಡಿದ್ವಿ. ನಿದ್ರಾ ಚಕ್ರ ಅಂದ್ರೇನು, Sleep cycle ಅಂದ್ರೇನು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡಲಾಗಿತ್ತು. ಈ ವಿಡಿಯೋದಲ್ಲಿ ನಿದ್ರೆಗೆ ಸಂಬಂಧಪಟ್ಟಿದ್ದು ಒಂದು ಹೊಸ ವಿಷಯನ ತಿಳ್ಕೊಳೋಣ. ನಮಗೆಲ್ರಿಗೂ ನಿದ್ರೆ ಮಾಡಿದಾಗ ಎಷ್ಟೋ ಕನಸುಗಳು ಬೀಳುತ್ತೆ. ಆದ್ರೆ ನಾವ್ ಯಾವತ್ತಾದ್ರೂ ಈ ನಿದ್ರೆ ಮಾಡಿದಾಗ ನಮಗೆ ಯಾಕೆ ಈ ರೀತಿ ಕನಸು ಬೀಳುತ್ತೆ, ಈ ಕನಸು ಬೀಳೋದಕ್ಕೆ ಕಾರಣ ಏನು ಅನ್ನೋದನ್ನ ಯೋಚನೆ ಮಾಡಿದ್ದೀರಾ? ಎಲ್ಲಾ ವಿಷಯದ ಬಗ್ಗೆ ಸಂಶೋಧನೆ ಮಾಡಿದಾಗೂ ಕನಸುಗಳ ಬಗ್ಗೆ ಕೂಡ ಬಹಳಷ್ಟು ಸಂಶೋಧನೆಗಳು ನಡೆದಿವೆ. ಹಾಗಾದ್ರೆ ಬನ್ನಿ, ಮನಃಶಾಸ್ತ್ರದ ಪ್ರಕಾರ ಮತ್ತೆ ನ್ಯೂರೋಸೈನ್ಸ್ ಅಂತಾರಲ್ಲ, ನರವಿಜ್ಞಾನದ ಪ್ರಕಾರ ನಮಗೆ ಕನಸುಗಳು ಯಾಕೆ ಬೀಳುತ್ತೆ ಅನ್ನೋದನ್ನ ನೋಡೋಣ. ಎಷ್ಟೇ ಸಂಶೋಧನೆಗಳು ನಡೆದಿದ್ರು ಬೇರೆಯವರು ಕನಸಿನಲ್ಲಿ ಇದೇ ರೀತಿ ಕನಸು ಕಾಣ್ತಾ ಇದ್ರೆ ಅದಕ್ಕೆ ಇದೇ ಕಾರಣ ಇರ್ಬೋದು, ಮೆದುಳಿನ ಇದೇ ಭಾಗದಲ್ಲೇ ಈ ರೀತಿ ಚಟುವಟಿಕೆ ನಡೀತಾ ಇರ್ಬೋದು ಅಂತ ಕನ್ಫರ್ಮ್ ಆಗಿ ಯಾವುದೇ ಸಂಶೋಧನೆಯಿಂದನೂ ಗೊತ್ತಾಗಿಲ್ಲ. ಎಲ್ಲದೂ ಯಾಕೆಂದ್ರೆ ಮೆದುಳಲ್ಲಿ ಯಾವ ರೀತಿ ಚಟುವಟಿಕೆ ನಡೀತಾ ಇದೆ, ಯಾವ ನರ ನರಗಳು ಕೆಲಸ ಮಾಡ್ತಾ ಇದೆ ಅನ್ನೋದನ್ನ ಕಂಪ್ಲೀಟ್ ಆಗಿ ಹೇಳಲಿಕ್ಕೆ ಸಾಧ್ಯ ಆಗಿಲ್ಲ. ಆದರೂ ಕೆಲವೊಂದು ಹೈಪಾಥೆಟಿಕಲ್ ಥಿಯರೀಸ್ ಇದೆ ಅಷ್ಟೇ. ಅಂದ್ರೆ ಈ ರೀತಿ ಆಗಿರಬಹುದು ಅನ್ನೋದನ್ನ ಹೇಳ್ಬೋದು. ಥಿಯರಿ ಅಂದ್ರೆ ಒಂದ್ ಏನೋ ಸ್ಟಡೀಸ್ ಮೇಲೆ, ಅವರ ಒಂದು ಅಂದಾಜ್ ಮೇಲೆ ಸಂಶೋಧಕರು ಹೇಳ್ತಾರೆ. ನಮ್ಮ ಕನಸುಗಳು ಅಂದ್ರೆ ನಾವು ನಿದ್ರೆ ಮಾಡಿದಾಗ ನಮ್ಮ ಕಣ್ಣೆದುರಿಗೆ ಅಂದ್ರೆ ನಮ್ಮ ಮನಃಪಟಲದಲ್ಲಿ ಚಿತ್ರಗಳು ಬರ್ಬೋದು, ದೃಶ್ಯಗಳು ಬರಬಹುದು, ವಾಯ್ಸ್ ಕೇಳಿಸ್ಬೋದು, ಬೇರೆ ಏನಾದ್ರೂ ಒಂದು ವಿಚಿತ್ರ ಅನುಭವಗಳಾಗ್ಬೋದು, ಬಿದ್ದ ಬಿದ್ದಾಗ್ಬೋದು, ಕೆಳಗಡೆ ಬಿದ್ದಾಗ ಆಗ್ಬೋದು, ಏಟ್ ಬಿದ್ದಾಗ ಆಗ್ಬೋದು, ಅಟ್ಟಿಸ್ಕೊಂಡ್ ಬಂದಾಗ ಆಗ್ಬೋದು. ಇದು ಯಾವ ಯಾವ್ದೋ ವಿಚಿತ್ರ ಅನುಭವಗಳು ಎಲ್ಲ ಆಗ್ಬೋದು. ಅಂದ್ರೆ ಇದು ಎಲ್ಲಾ ಇಂದ್ರಿಯಗಳನ್ನು ಒಳಗೊಂಡಿರುತ್ತೆ. ಆದ್ರೆ ಕೆಲವರಲ್ಲಿ ಕಲರ್ಫುಲ್ ಆಗಿ ಕನಸು ಕಾಣ್ತಾರೆ, ಕೆಲವರಲ್ಲಿ ಬರೀ ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ಕನಸು ಕಾಣ್ತಾರೆ, ಕೆಲವರಲ್ಲಿ ತುಂಬಾ ಬೆಳಕಿರೋ ರೀತಿ ಕನಸು ಕಾಣ್ತಾರೆ, ಕೆಲವರು ಪೂರ್ತಿ ಕತ್ಲೆ ಇರೋ ರೀತಿ, ಅಂದ್ರೆ ಕನಸಿನಲ್ಲಿ ಪೂರ್ತಿ ಕತ್ಲೆ ಕತ್ಲೆಯಾಗಿ ಕಾಣ್ತಾ ಇರುತ್ತೆ, ಆ ರೀತಿ ಕನಸು ಕಾಣ್ತಾರೆ. ಹಾಗಾದ್ರೆ ಕೇ ನೀವ್ ಕೇಳ್ಬೋದು, ಆ ಈ ಕಣ್ ಕಾಣಿಸೋದಿಲ್ವಲ್ಲ, ಅವ್ರು ಯಾವ ರೀತಿ ಕನ್ಸ್ ಕಾಣ್ತಾರೆ ಅಂತ. ಸಾಮಾನ್ಯ ಅದ್ ಸಾಮಾನ್ಯವಾಗಿ ಅಲ್ಲ, ಈ ಕಣ್ಣು ಕಾಣದೇ ಇರೋರಿಗೆ ಬರೀ ವಾಯ್ಸ್ ಕೇಳಿಸ್ತಾ ಇರುತ್ತೆ, ಧ್ವನಿ ಕೇಳಿಸ್ತಾ ಇರುತ್ತೆ, ರುಚಿ ಅಥವಾ ವಾಸನೆ ಈ ರೀತಿ ಅವರ ಅನುಭವಗಳಾಗ್ತಾ ಇರುತ್ತೆ, ದೃಶ್ಯಗಳು ಅವರಿಗೆ ಕಾಣಿಸ್ತಾ ಇರೋದಿಲ್ಲ. ಕೆಲವೊಂದು ವಿಷಯಗಳನ್ನ ನೋಡೋಣ ಕನಸಿನ ಬಗ್ಗೆ ಬೇಸಿಕ್ ಆಗಿ ಹೇಗಿರುತ್ತೆ ಅಂತ. ಮೊದಲನೇದಾಗಿ ಫಸ್ಟ್ ಪರ್ಸನ್ ಪರ್ಸ್ಪೆಕ್ಟಿವ್ ಆಗಿ ನಮಗೆ ಕನ್ಸು ಕಾಣ್ತಾ ಇರುತ್ತೆ. ಅಂದ್ರೆ ನಾವು ಕನ್ಸು ಬೀಳ್ತಾ ಇದ್ದಾಗ ನಮ್ಮ ದೃಷ್ಟಿಯಿಂದ ನಾವು ಕನ್ಸನ್ನ ನೋಡ್ತಾ ಇರ್ತೀವಿ, ನಮ್ಮನ್ನೇ ನಾವು ನೋಡ್ಕೊಳಕ್ ಆಗಲ್ಲ ಕನ್ಸಲ್ಲಿ, ಆ ರೀತಿ ಇರುತ್ತೆ. ಕನಸು ಇನ್ವಾಲಂಟ್ರಿ ಆಗಿ ಬೀಳುತ್ತೆ, ಅಂದ್ರೆ ನಮ್ಗೆ ಅದ್ರ ಮೇಲೆ ಕಂಟ್ರೋಲ್ ಇರೋದಿಲ್ಲ. ಆಮೇಲೆ ಕೆಲವೊಂದ್ಸತಿ ತರ್ಕಬದ್ಧನೇ ಅಲ್ಲದೆ ಇರುವಂತ ವಿಚಿತ್ರವಾದ ಕನಸುಗಳು ಬೀಳ್ಬೋದು, ಸಂಬಂಧನೇ ಇಲ್ಲದೆ ಇರುವಂತ ಕನಸುಗಳು ಬೀಳ್ಬೋದು. ಕನಸು ಯಾರು ಕಾಣ್ತಾ ಇರ್ತಾರೆ ಅವರ ಮೇಲ್ ಡಿಪೆಂಡ್ ಆಗುತ್ತೆ ಯಾವ ರೀತಿ ವಿಷಯದ ಬಗ್ಗೆ ಕನಸು ಬೀಳ್ತಾ ಇದೆ ಅಂತ. ಆಮೇಲೆ ಕನಸಿನಲ್ಲಿ ಎಲ್ಲಾ ರೀತಿ ಎಮೋಷನ್ಸ್ ಕೂಡ ನಮಗ್ ಬರುತ್ತೆ. ಯಾಕಂದ್ರೆ ಇದೊಂದು ಬೇಸಿಕ್ ಇನ್ಫಾರ್ಮೇಶನ್ ಆಯ್ತು. ಆದರೆ ನಮಗ್ ಕನಸು ಏನಕ್ಕೋಸ್ಕರ ಬೀಳುತ್ತೆ, ಮೆದುಳು ನಮಗೆ ಈ ದೃಶ್ಯಗಳನ್ನ ತೋರ್ಸೋದಾಗಿರ್ಬೋದು, ಈ ರೀತಿ ಅನುಭವಗಳನ್ನ ಮಾಡ್ಸೋದಾಗಿರ್ಬೋದು, ಇದ್ರ ಹಿಂದೆ ಏನು ಉದ್ದೇಶ ಇರ್ಬೋದು ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ನೆನಪಿನ ಶಕ್ತಿಯನ್ನ ನಿರ್ಮಾಣ ಮಾಡೋದು, ಅಂದ್ರೆ ಮೆಮೊರಿನ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. Dream ಅಂದ್ರೆ ಕನಸು ಕಾಣ್ಬೇಕಾದರೆ ನಮ್ಗೆ ಏನು ನೆನ್ಪಿಟ್ಕೋಬೇಕು ಅದನ್ನ ಒಂದು ವಿಂಗಡಣೆ ಮಾಡ್ತಾ ಹೋಗುತ್ತೆ ನಮ್ಮ ಬ್ರೈನು. ನಾನು ನಿಮಗೊಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ನೀವು ಶಾಪಿಂಗ್ ಹೋಗಿರ್ತೀರಾ ಅನ್ಕೊಳ್ಳಿ, ಸುಮಾರು ವಸ್ತುಗಳನ್ನ ತಗೊಂಡ್ ಬರ್ತೀರಾ, ಬಟ್ಟೆ, ದಿನಸಿ ಆಗಿರ್ಬೋದು ಎಲ್ಲ ತಗೊಂಡ್ ಬರ್ತೀರಾ. ತಗೊಂಡ್ ಬಂದು ಫಸ್ಟ್ ಡಂಪ್ ಮಾಡ್ತೀರಾ ಮನೆಯಲ್ಲಿ. ಆಮೇಲೆ ಕುತ್ಕೊಂಡು ನೀವು ಫ್ರೀ ಆದಾಗ, ಅಂದ್ರೆ ಫ್ರೀ ಟೈಮ್ ಮಾಡ್ಕೊಂಡು ನೀವು ಅದನ್ನೆಲ್ಲ ಸಾರ್ಟ್ ಮಾಡ್ತೀರಾ. ಬಟ್ಟೆಗಳೆಲ್ಲಿ ಹೋಗ್ಬೇಕು, ವಾರ್ಡ್ರೋಬಿಗೆ ಹೋಗ್ಬೇಕು, ದಿನಸಿ ಸಾಮಾನೆಲ್ಲ ಎಲ್ಲಿ ಹೋಗ್ಬೇಕು, ಅಡ್ಗೆ ಮನೆಗೆ ಹೋಗ್ಬೇಕು, ಅದನ್ನೆಲ್ಲ ತೆಗೆದು ನಿಮಗೆ ಬೇಕಾದ ರೀತಿಯಲ್ಲಿ ವಿಂಗಡಣೆ ಮಾಡ್ಕೊಂತೀರಾ. ಅಂದ್ರೆ ಅದನ್ನ ಕ್ಲಾಸಿಫೈ ಮಾಡ್ತಾ ಹೋಗ್ತೀರಾ. ಇದನ್ನ ಇಲ್ಲೇ ಇಡ್ಬೇಕು, ಇದನ್ನ ಇಲ್ಲೇ ಮಡಚಿಡ್ಬೇಕು, ಇದನ್ನ ಇಲ್ಲೇ ಎತ್ತಿಡ್ಬೇಕು, ಆ ರೀತಿ ಮಾಡ್ತಾ ಹೋಗ್ತೀರಾ. ಇದೇ ರೀತಿ ನಮ್ಮ ಮೆದುಳು ಕೂಡ ಮಾಡುತ್ತೆ. ನಾವು ಇಡೀ ದಿನ ಎಷ್ಟೋ ವಿಷಯಗಳನ್ನು ನೋಡಿರ್ತೀವಿ, ಕೇಳಿರ್ತೀವಿ, ಮಾತಾಡಿರ್ತೀವಿ, ಅನುಭವಿಸಿರ್ತೀವಿ, ಅಂದ್ರೆ ಅದನ್ನ ಫೀಲ್ ಮಾಡ್ಕೊಂಡಿರ್ತೀವಿ. ನಾವು ಎಷ್ಟೋ ಎಮೋಷನ್ಸ್ನ ಫೀಲ್ ಮಾಡ್ಕೊಂಡಿರ್ತೀವಿ. ಅದೆಲ್ಲದು ಒಟ್ಟಿಗೆ ನಮ್ಮ ಮೆದುಳಿನಲ್ಲಿ ಡಂಪ್ ಆಗಿರುತ್ತೆ. ಅದನ್ನೆಲ್ಲ ನಾವು ಮಲ್ಕೊಂಡಾಗ ಮೆದುಳು ಒಂದೊಂದೇ ತೆಗಿತಾ ಕೂತ್ಕೊಳುತ್ತೆ. ಯಾವ ಸಂದರ್ಭದಲ್ಲಿ ತೆಗೆಯತ್ತೆ ಅಂತ ನೀವು ಕೇಳ್ಬೋದು. ನೀವು ಈಗಾಗ್ಲೇ ಆ ಹಿಂದಿನ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ, ಮೆದುಳಿನ ಅಂದ್ರೆ ನಮ್ಮ ನಿದ್ರೆಯಲ್ಲಿ ಐದು ಸ್ಟೇಜಸ್ ಇರುತ್ತೆ. ನಾಲ್ಕು ಸ್ಟೇಜಸ್ ನಲ್ಲಿ ನಿಧಾನವಾಗಿ ನಮ್ಮ ಇಡೀ ದೇಹ ಎಲ್ಲ ನಿದ್ರೆಗೆ ಜಾರ್ತಾ ಇರುತ್ತೆ. ನಿದ್ರೆಗೆ ಜಾರಿ ಐದನೇ ಸ್ಟೇಜ್ REM ಅಂತ ಹೇಳ್ದೆ. REM ಅಂದ್ರೆ rapid eye movement. Rapid eye movement ಅಂದ್ರೆ ನಮಗೆ ಕನ್ಸ್ ಕಾಣ್ಬೇಕಾದ್ರೆ ನಮ್ಮ ಕಣ್ಣು ಗುಡ್ಡೆಗಳು ಅಲಾಡ್ತಾ ಇರುತ್ತೆ, ಅಂದ್ರೆ ಆಚೀಚೆ ಆಚೀಚೆ ಆಗ್ತಾ ಇರುತ್ತೆ. ಅದಕ್ಕೆ ಈ ಸ್ಟೇಜಿಗೆ REM ಅಂತ ಹೇಳ್ತಾರೆ. ಅಂದ್ರೆ ಮೆದುಳು ತನ್ನ ರೆಸ್ಟ್, ರಿಲ್ಯಾಕ್ಸೇಷನ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನಮ್ಮ ಮೆಮೊರೀಸ್ ಏನಿದೆ, ಇವತ್ತು ಇಡೀ ದಿವಸ ಏನ್ ನೋಡಿದ್ವಿ ಏನಿಲ್ಲ ಅನ್ನೋದನ್ನ ಒಂದೊಂದೇ ವಿಂಗಡಣೆ ಮಾಡ್ತಾ ಕೂತ್ಕೊಳುತ್ತೆ. ಅದ್ರಲ್ಲಿ ಯಾವ್ದು ಇಂಪಾರ್ಟೆಂಟು, ಯಾವ್ದು ಇಂಪಾರ್ಟೆಂಟ್ ಅಲ್ಲ, ಯಾವ್ದನ್ನ ಸೇವ್ ಮಾಡ್ಕೋಬೇಕು, ಯಾವ್ದನ್ನ ಬಿಸಾಕ್ಬೇಕು, ಇಗ್ನೋರ್ ಮಾಡ್ಬೇಕು ಅನ್ನೋದನ್ನ ನೋಡ್ತಾ ಹೋಗುತ್ತೆ. ಅದಕ್ಕೆ ನಾವು ಯಾವ್ದಾದ್ರು ವಿಷಯಗಳನ್ನ ಕಲಿಬೇಕಾದ್ರೆ ಅದನ್ನ ತುಂಬಾ ಸತಿ ರಿಪೀಟ್ ಮಾಡ್ಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ರಿಪಿಟೇಷನ್ ನಮಗೆ ಹೇಳ್ಕೊಡೋದು. ರಿಪೀಟ್ ಮಾಡಿದಾಗ ನಮ್ಮ ಮೆದುಳಿಗೆ ಸಿಗ್ನಲ್ ಹೋಗುತ್ತೆ, ಇದು ಇಂಪಾರ್ಟೆಂಟ್ ವಿಷಯ ಅಂತ. ಆವಾಗ ಅದು ನೆನ್ಪಿಟ್ಕೊಳತ್ತೆ.
ಬ್ರೈನು ಬರೀ ನಮ್ಮ ನೆನಪುಗಳನ್ನಷ್ಟೇ ವಿಂಗಡಣೆ ಮಾಡೋದಿಲ್ಲ, ನಮ್ಮ ಎಮೋಷನ್ಸ್ನ ಕೂಡ ವಿಂಗಡಣೆ ಮಾಡುತ್ತೆ. ನಿಮ್ಗೆ ಕನಸು ಬಿದ್ದಾಗ ನೀವು ಎಲ್ಲದನ್ನು ಫೀಲ್ ಮಾಡ್ತೀರಿ, ನಿಮ್ ಕನಸಿನಲ್ಲಿ ಏನ್ ಬರ್ತಿದೆ, ಖುಷಿ ಆದಾಗೆ ದುಃಖ ಆದಾಗೆ, ಹೀಗೆ ನಮ್ಮ ಎಮೋಷನ್ಸ್ನ ಒಂದ್ ರೀತಿ ರೆಗ್ಯುಲೇಟ್ ಮಾಡ್ಲಿಕ್ಕೋಸ್ಕರ, ಒಂದೊಂದೇ ರೀತಿ ಕ್ಲಾಸಿಫೈ ಮಾಡ್ಲಿಕ್ಕೋಸ್ಕರ ಮೆದುಳು ಈ ರೀತಿ ಮಾಡುತ್ತೆ. ಆ ಇದು ಒಂದ್ ರೀತಿ ಮನೇನ ನಾವ್ ಹೆಂಗೆ ದಿನ ಶುಚಿ ಮಾಡ್ತೀವಲ್ವಾ, ಎಲ್ಲ ನಮಗ್ ಬೇಕಾಗಿದ್ ಹೇಗ್ ಜೋಡ್ಸ್ಕೋತೀವಲ್ವಾ, ಅದೇ ರೀತಿ ಮೆದುಳು ತನ್ನ ಏನು ಮೆಮೊರೀಸ್ ಏನಿದೆ, ಎಮೋಷನ್ಸ್ ಏನಿದೆ, ತನಗ್ ಬೇಕಾದಾಗೆ ಜೋಡಿಸಿ ಅನುಕೂಲವಾಗಿ ಮಾಡಿಟ್ಕೊಳ್ಳೋ ಅಂತ ಒಂದು ಪ್ರೋಸೆಸ್ ಅಂತ ಹೇಳ್ಬೋದು. ನಮ್ಮ ಜೀವನದಲ್ಲಿ ಅಥವಾ ಆ ದಿನದಲ್ಲಿ ಯಾವ್ದಾದ್ರು ಒಂದು ಇಂಪಾರ್ಟೆಂಟ್ ಘಟನೆ ನಡೆದಿದ್ರು ಕೂಡ ಅದನ್ನು ಒಂದು ರೀತಿ ರಿವೈಂಡ್ ಮಾಡ್ಬಿಟ್ಟು ಅದನ್ನ ನೆನಪಿನಲ್ಲಿ ಇಟ್ಕೊಳ್ಳೋ ಹಂಗೆ ನಮ್ಮ ಬ್ರೈನ್ ಮಾಡುತ್ತೆ. ನಮಗ್ ಬೀಳೋ ಎಲ್ಲಾ ಕನಸಿಗೂ ಯಾವ್ದಾದ್ರು ಮೀನಿಂಗ್ ಇರ್ಬೇಕು ಅನ್ನೋ ಯಾವುದೇ ಅಗತ್ಯ ಇಲ್ಲ. ತುಂಬಾ ಮೀನಿಂಗ್ಲೆಸ್ ಆಗಿರೋ ಕನಸು ಕೂಡ ಬೀಳ್ಬೋದು, ಇಲ್ಲಾಜಿಕಲ್ ಆಗಿರೋ ಸಂಬಂಧನೇ ಇಲ್ಲದೆ ಇರೋ ಕನಸುಗಳು ಕೂಡ ಬೀಳ್ಬಹುದು. ಹಾಗಾದ್ರೆ ನಮ್ ಕನಸಿಗೆ ಏನಾದ್ರೂ ಮೀನಿಂಗ್ ಇರುತ್ತಾ ಅಂತ ಕೇಳಿದ್ರೆ ಇದರಲ್ಲೂ ಕೂಡ ಮೀನಿಂಗ್ ಹುಡುಕೋದಕ್ಕೆ ಪ್ರಯತ್ನ ಪಡ್ತಾರೆ ಸೈಕಾಲಜಿಸ್ಟ್. ಯಾಕೆಂದ್ರೆ ನಮ್ಮ ಬ್ರೈನು ನಾವ್ ಏನ್ ನೋಡಿರ್ತೀವಿ, ಏನ್ ಕೇಳಿರ್ತೀವಿ ಅದನ್ನೇ ಪ್ರೋಸೆಸ್ ಮಾಡಿರುತ್ತೆ. ಹಾಗಾಗಿ ನಮ್ಮ ಕನಸುಗಳಿಗೂ ಕೆಲವೊಂದು ಮೀನಿಂಗ್ ಇರುತ್ತೆ ಅಂತ ಹೇಳ್ತಾರೆ. ಅದನ್ನ ಒಬ್ಬೊಬ್ರು ಒಂದೊಂದ್ ರೀತಿ ವಿಶ್ಲೇಷಣೆ ಕೊಡ್ತಾ ಹೋಗ್ತಾರೆ. ಅದು ಡಿಪೆಂಡ್ ಆಗುತ್ತೆ ನಾವ್ ಯಾವ ರೀತಿ ನಮ್ಮ ಆ ಕನಸನ್ನ ಯಾವ ರೀತಿ ಅರ್ಥ ಮಾಡ್ಕೊಂಡಿದೀವಿ, ಎಷ್ಟು ಮಟ್ಟಿಗೆ ನೆನ್ಪಿಟ್ಕೊಂಡಿದೀವಿ ಅನ್ನೋದನ್ನ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದ್ರೆ ನೈಂಟಿ ಪರ್ಸೆಂಟ್ ಕನಸು ಏನ್ ನಮಗ್ ಬಿದ್ದಿರುತ್ತೆ ಅದನ್ನ ನಾವು ಮರ್ತು ಬಿಟ್ಟಿರ್ತೀವಿ, ಒಂದ್ ಸ್ವಲ್ಪ ಅಷ್ಟೇ ನಮಗ್ ನೆನಪಿರುತ್ತೆ. ಕನಸಿನಲ್ಲಿ ಸಾಮಾನ್ಯವಾಗಿ ನಮ್ಮ ಇಮ್ಯಾಜಿನೇಷನ್ಸೇ ಬರ್ತಾ ಇರುತ್ತೆ. ಈಗ ಕೆಲವೊಂದ್ಸತಿ ಗುಡ್ಡದಿಂದ ಬಿದ್ದ ಹಾಗೆ, ಮತ್ತೆ ಹಾವು ಅಟ್ಟಿಸ್ಕೊಂಡ್ ಬಂದ ಹಾಗೆ, ಹಲ್ಲೆಲ್ಲ ಉದುರೋದಾಗೆ, ಹೀಗೆ ಏನೇನೋ ಕನ್ಸು ಬೀಳ್ತಾ ಇರುತ್ತೆ. ಇದಕ್ಕೆ ಲಾಜಿಕ್ ಅಂತ ಇರೋದಿಲ್ಲ, ಅದು ನಮ್ಮ ಇಮ್ಯಾಜಿನೇಷನ್ಸೇ ಆಗಿರುತ್ತೆ. ಯಾವ್ದೋ ಒಂದ್ ರೀತಿ ಆ ನಾವ್ ಏನೋ ಯೋಚನೆ ಮಾಡಿರ್ತೀವಿ, ಅದ್ರ ಇಮ್ಯಾಜಿನೇಷನ್ನೇ ಆಗಿರುತ್ತೆ. ಕೆಲವು ಸೈಕಾಲಜಿಸ್ಟ್ ಪ್ರಕಾರ ಕನಸುಗಳಿಗೆ ಮೀನಿಂಗ್ ಇರುತ್ತೆ, ಕೆಲವ್ರ ಪ್ರಕಾರ ಇರೋದಿಲ್ಲ. ನಮ್ಮ ಕನಸಿನಲ್ಲಿನೂ ಬೇರೆ ಬೇರೆ ವಿಧಗಳಿದೆ, ಅದ್ ಯಾವ್ದ್ಯಾವ್ದು ಅಂತ ನೋಡೋಣ. ಮೊದಲನೇದಾಗಿ ಆಂಗ್ಸೈಟಿ Dreams ಅಂತ ಹೇಳ್ಬೋದು. ಆ ಇವಾಗ ಆಂಗ್ಸೈಟಿ ಅಂದ್ರೆ ನೀವು ಯಾವ್ದನ್ನಾದ್ರೂ ಪರ್ಟಿಕ್ಯುಲರ್ಲಿ ಏನೋ ಗುರಿ ಇಟ್ಕೊಂಡಿರ್ತೀರಾ ಅಥವಾ ಯಾವ್ದಾದ್ರು ಸಮಸ್ಯೆನ ಸಾಲ್ವ್ ಮಾಡ್ಕೋಬೇಕು ಅನ್ಕೊಂಡಿರ್ತೀರಾ, ಆ ಅದೇ ನಿಮ್ ಕನಸಿನಲ್ಲಿ ಒಂದು ವಿಚಿತ್ರ ಸಿಚುವೇಶನ್ ಆಗಿ ಬರ್ತಾ ಇರುತ್ತೆ. ಅಂದ್ರೆ ನೀವ್ ಏನೋ ಆ ಚೇಸ್ ಮಾಡ್ಕೊಂಡು ಹೋಗ್ತಾ ಇರೋವಾಗೆ ಅಥವಾ ಎಲ್ಲೋ ಸಿಕ್ಕಾಕೊಂಡು ಅದನ್ನ ಬಿಡಿಸ್ಕೊಂಡ್ ಬರ್ತಾ ಇರೋವಾಗೆ ಈಗ ವಿಚಿತ್ರವಾಗಿ ಏನಾದ್ರೂ ಒಂದು ಸಿಚುವೇಶನ್ ಬರ್ತಾ ಇರುತ್ತೆ. ಅದ್ ಏನಕ್ಕೆ ಅಂದ್ರೆ ನಿಮ್ ಮನಸ್ಸಿನಲ್ಲಿ ಯಾವ್ದೋ ಒಂದು ಗುರಿನೋ ಅಥವಾ ಒಂದು ನಿಮ್ದೇನೋ ಒಂದು ಏಮ್ ಇರುತ್ತೆ, ಅದನ್ನ ಡೆಸ್ಪರೇಟ್ಲಿ ನೀವು ಬೇಕು ಅಂತ ಅನ್ಕೊಂಡಿರ್ತೀರ, ಅದನ್ನ ನಿಮ್ಮ ಬ್ರೈನು ಈ ರೀತಿ ತೋರಿಸ್ತಾ ಇರುತ್ತೆ. ಇನ್ನೊಂದು ಲೂಸಿಡ್ Dreams ಅಂತ ಹೇಳ್ಬೋದು. ಅದೇನಂದ್ರೆ ಅದಕ್ಕೆ ಒಂದು ಲಾಜಿಕ್ ಅಂತ ಇರುತ್ತೆ. ಸಾಮಾನ್ಯವಾಗಿ ಕನಸಿಗೆ ಲಾಜಿಕ್ ಇರಲ್ಲ, ಆದ್ರೆ ಇದಕ್ಕಿರುತ್ತೆ. ಆಮೇಲೆ ಈ ಕನಸು ಕಾಣುವಂತ ಸಂದರ್ಭದಲ್ಲಿ ನಿಮಗೆ ಇದು ಕನಸು ಅಂತ ಗೊತ್ತಾಗತ್ತೆ. ಅಂದ್ರೆ ಕಾನ್ಶಿಯಸ್ ಮೈಂಡ್ ಸ್ವಲ್ಪ ಎಚ್ಚರವಾಗಿರೋದ್ರಿಂದ ನಿಮಗೆ ಇದು ಓ ಇದು ಕನಸು ಅಂತ ಗೊತ್ತಾಗುವಂತ ಒಂದು ಸಿಚುವೇಶನ್ ಇರುತ್ತೆ. ಇದಕ್ಕೆ ಲೂಸಿಡ್ Dream ಅಂತ ಹೇಳ್ತಾರೆ. ಅದ್ರ ಫಾರ್ ಸಮ್ ಎಕ್ಸ್ಟೆಂಟ್ ಅದು ನೆನಪಿರುತ್ತೆ, ಓ ಈ ಈ ರೀತಿ ಕನ್ಸು ಬೀಳ್ತು ನನಗೆ ಅಂತ. ಇನ್ನು ಕೆಲವೊಂದಂದ್ರೆ ನಿಮ್ಗೆ ಏನೋ ಒಂದು ವಿಶ್ ಇರುತ್ತೆ, ಏನೋ ಒಂದು ಗುರಿ ಇರುತ್ತೆ, Dream ಇರುತ್ತೆ, ಅದ್ರ ಬಗ್ಗೆನೇ ನೀವು ಯೋಚನೆ ಮಾಡ್ತಾ ಇರ್ತೀರಾ. ಸೊ ನಿಮ್ಗೆ ಯಾವ ರೀತಿ ಕನ್ಸು ಬೀಳುತ್ತೆ ಅಂದ್ರೆ ಅದು ನೀವು ಆ ವಿಶ್ ಕಂಪ್ಲೀಟ್ ಆದಂಗೆ, ನಿಮ್ ಗುರಿ ಸಾಧಿಸ್ದಂಗೆ, ನೀವು ಖುಷಿಯಾಗಿದ್ದಂಗೆ ಈ ರೀತಿ ಒಂದೊಂದು ಕನಸು ಬೀಳುತ್ತೆ. ಇನ್ನು ಕೆಲವೊಂದು ಕೆಟ್ಟ ಕನಸು, Night mares ಅಂತ ಹೇಳ್ಬೋದು. ನಿಮ್ಗೆ ಯಾವ್ದೋ ಒಂದು ಅತಿಯಾದ ಭಯ ನಿಮ್ ಮನ್ಸಲ್ಲಿದ್ರೆ ಆ ಭಯನೇ ಕನಸಿನ ರೂಪದಲ್ಲಿ ನಿಮಗೆ ಪದೇ ಪದೇ ಕಾಣ್ತಾ ಇರತ್ತೆ. ಅಥವಾ ಯಾವ್ದೋ ಒಂದು ಅಪಾಯ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ಅದು ಯಾವ್ದಾದ್ರೂ ವಿಚಿತ್ರ ವಿಚಿತ್ರ ರೂಪದಲ್ಲಿ ನಿಮಗೆ ಬರ್ತಾ ಇರತ್ತೆ. ಹಾವು ತರನೋ ಅಥವಾ ಕೆಳಗಿಂದ ಬಿದ್ದಾಗೋ, ಕೆಳಗಡೆ ಬಿದ್ದಾಗೆ ಮೇಲಿಂದ ಎತ್ತರದಿಂದ ಬಿದ್ದಾಗೆ ಈ ರೀತಿ ವಿಚಿತ್ರವಾಗಿ ಕನಸುಗಳು ಬೀಳ್ತಾ ಇರತ್ತೆ. ಸೊ ಕನಸು ನಮ್ಮ ನಿದ್ರೆಯ ಕೊನೆ ಸ್ಟೇಜ್ ನಲ್ಲಿ ಬರೋದ್ರಿಂದ ಸೊ ನಿಮಗೆ ಕನಸು ಬೀಳ್ತಾ ಇದೆ ಅಂದ್ರೆ ನಿಮ್ಮ ನಿದ್ರೆ ಕಂಪ್ಲೀಟ್ ಆಗ್ತಾ ಇದೆ, ನೀವೊಂದು ಆರೋಗ್ಯಕರ ನಿದ್ರೆನ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದು. ಸೊ ಇದಿಷ್ಟು ಕನಸಿನ ಬಗ್ಗೆ ಒಂದು ಬೇಸಿಕ್ ಇನ್ಫಾರ್ಮೇಶನ್ ಅಷ್ಟೇ ಅಂತ ಹೇಳ್ಬೋದು. ಯಾಕೆಂದ್ರೆ ಇದ್ರ ಬಗ್ಗೆ ಎಷ್ಟೇ ಸ್ಟಡೀಸ್ ಆಗಿದ್ರು ಪರ್ಟಿಕ್ಯುಲರ್ ಆಗಿ ಇದೇ ಕಾರಣಕ್ಕೆ ಕನಸು ಬೀಳುತ್ತೆ, ಇದೇ ರೀತಿ ಇರುತ್ತೆ, ಇದ್ರ ಅರ್ಥ ಇದೇ ಆಗಿರುತ್ತೆ ಅಂತ ಯಾರು ಹೇಳಲಿಕ್ಕೆ ಸಾಧ್ಯ ಆಗಿಲ್ಲ. ಇನ್ನು ಕನಸಿನ ಬಗ್ಗೆ ಆ ನಮ್ಮ ಆ ಏನು ಸ್ಕ್ರಿಪ್ಚರ್ಸ್ ಎಲ್ಲ ಏನಿದೆ ಅದರಲ್ಲಿ ಸ್ವಪ್ನಶಾಸ್ತ್ರ ಅಂತ ಒಂದು ಬರುತ್ತೆ. ಅವರ ಪ್ರಕಾರ ಕನ್ ಪ್ರತಿಯೊಂದು ಕನಸಿಗೂ ಈ ರೀತಿ ಮೀನಿಂಗ್ ಇರುತ್ತೆ, ಅದರ ಉದ್ದೇಶ ಇದೇ ಆಗಿರುತ್ತೆ, ಈ ರೀತಿ ಕನಸು ಬಿದ್ರೆ ಈ ರೀತಿನೇ ನಡೆಯುತ್ತೆ ಅಂತ ಕೆಲವರು ಅದನ್ನ ಅನಲೈಸ್ ಮಾಡ್ತಾರೆ. ಅದಕ್ಕೆ ಸ್ವಪ್ನಶಾಸ್ತ್ರ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನನ್ಗೆ ಅಷ್ಟೊಂದು ಈಗ ತಕ್ಷಣಕ್ಕೆ ಇನ್ಫಾರ್ಮೇಶನ್ ಇಲ್ಲ, ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಏನೋ ಇನ್ಫಾರ್ಮೇಶನ್ ಇಲ್ಲ. ಇದು ಏನಿದ್ರು ಸೈಕಾಲಜಿಕಲಿ ಕನಸು ಏನಕ್ಕೆ ಬೀಳುತ್ತೆ ಅನ್ನೋದನ್ನ ಒಂದು ಸಣ್ಣ ವಿಡಿಯೋ ಮಾಡಿ ಹೇಳಿದ್ದೀನಿ ಅಷ್ಟೇ. ಸೊ ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸ್ ಇಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋನ ಯಾವ ಟಾಪಿಕ್ ಮೇಲೆ ಮಾಡ್ಬೋದು ಅನ್ನೋದನ್ನ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. Thank you so much for watching.